ಈ Rayarabhaktha
ನಿಜವಾಗ್ಲೂ Rayarabhaktha ಚಾನಲ್ ಅವ್ರಿಗೆ ನಾನು ಎಷ್ಟು ಚಿರಋಣಿ ಆಗ್ತಾ ಇದ್ದೀನಿ. ಇನ್ನಿನ್ನು ನನಗೆ ರಾಯರ ಭಕ್ತಿ ಮಾಡಬೇಕು, ನನ್ನಿಂದ ಇನ್ನು ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು ನಾನು ರಾಯರ ಭಕ್ತಿ ಮಾಡಿ ಅಂತ.
ಈ ರಾಘವೇಂದ್ರ ಜಪಾಲಯ ಟ್ರಸ್ಟ್ ಏನಿದೆ ಅದನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಹಾಂ, ಆಯಿತು
ಈ ಕಡೆ ಯಾರನ್ನ ಒಬ್ರು ಸಹಾಯ ಮಾಡ್ತೀನಿ ಅಂತ ಹಸ್ತ ಬಂದ್ರೆ ನಾ ಇದಲ್ಲೇ ಮೊದಲನೇದಾಗಿ ನಾನು ಈ ತರ ನಾನು ಕೇಳ್ಕೊಂತಾ ಇರೋದು ನಮ್ಮ ಚಾನೆಲ್ ಅಲ್ಲಿ.
ಆಯಿತು ಕಟ್
ಯಾಕಂದ್ರೆ ರಾಯರ ಕೇಳಿಸ್ತಾ ಇದಾರೇನೋ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, Rayarabhaktha ಚಾನಲ್ ಕಾಂಟ್ಯಾಕ್ಟ್ ಮಾಡಿ.
ಆಯಿತು.
ಮತ್ತೆ ಶ್ರೀ ರಾಘವೇಂದ್ರ ಜಪಾಲಯ ಟ್ರಸ್ಟ್ನ ಅಕೌಂಟ್ ಏನಿದೆ ಅದನ್ನ ಕೇಳಿ ನೀವು ಅಲ್ಲಿ ಹಾಕಿದ್ರೆ ಆ ಆ ಈ ತಾಯಿಗೆ ತಲುಪಿಸ್ತೇವೆ.
ಹಾಂ,
ಅವ್ರು ಬಹಳ ವರ್ಷದಿಂದ ಪಾಪ ಒಂಟೆ ಹೆಂಗಸು ತುಂಬಾ ಇದ್ ಮಾಡ್ತಾರೆ, ನೋಡೋಣ ರಾಯರ್ ಕಾಪಾಡ್ತಾರೆ ಅನ್ನೋದ್ ಮೂಲಕ ಮಹಿಮೆನ ಅವರೇ ಹೇಳ್ಸಿದ್ದಾರೆ. ಸೊ ಒಳ್ಳೇದಾಗ್ಲಿ ಮಾ. ಯಾರನ್ನ ಬಂದ್ರೆ ನಾನು ದಯವಿಟ್ಟು ನಿಮ್ಗೆ ತಿಳಿಸಿ ನಿಮ್ಗೆ ಏನ್ ವ್ಯವಸ್ಥೆನ ಮಾಡ್ಕೊಡ್ತೀನಿ.
ಆಯಿತು ಆಯಿತು ಮಾಡಿ, ಧನ್ಯವಾದಗಳು.
ನಾವು ಮಾಡಂಗಿಲ್ಲ, ಆದ್ರೆ ಯಾರೇ ಭಕ್ತರೇ ಮಾಡಿಸ್ಬೇಕು. ರಾಯರ ರಾಯರೇ ಭಕ್ತರ ಮೂಲಕ ಮಾಡಿಸ್ ಮಾಡ್ತಾರೆ.
ಮಾಡಿಸ್ಬೇಕು. ಓಕೆ, ಗುರು ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ಹಾಂ.
ಶ್ರೀ RaghavendraSwamy ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.